ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನರಸಿಂಹೋಖಿಲಾಜ್ಞಾನಮತಧ್ವಾಂತ ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿಪಯೋನಿಧಿಃ. ಚಿಂತಾಮಣಿಂ ಸ್ವಭಕ್ತಾನಾಂ ಕಲ್ಪವೃಕ್ಷಂ ಚ ಕಾಮದಂ ಸ್ವಾಮಿನಂ ತ್ವಾಂ ರಘುಪ್ರೇಮತೀರ್ಥಂ ವಂದೇಹ್ಯಭೀಷ್ಟದಂ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ, ಹರಿ ಓಂ, ಹರಿ ಓಂ. HARIBHAKTISAARAದ ಇಪ್ಪತ್ತೊಂದನೆಯ ಪದ್ಯದಲ್ಲಿ ನಾವು ಇದ್ದೇವೆ. ಪರಮಾತ್ಮನ ಮಹೋನ್ನತವಾದಂತಹ ಮಹಿಮೆಯನ್ನ ದಾಸರು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಭಗವಂತ, ನಿನ್ನ ನಾಮವನ್ನ ಹೊಗಳಲಿಕ್ಕೆ ನನ್ನಿಂದ ಸಾಧ್ಯ ಏನು? ಯಾಕೆ ಭಗವಂತನ ಎಷ್ಟು ರೂಪಗಳು ಅಂತ ಇವೆಯೋ ಆ ರೂಪಗಳಿಗೆ ಗಣನೆ ಇಲ್ಲ, ಎಣಿಕೆ ಇಲ್ಲ, ಮಿತಿ ಇಲ್ಲ. ಅಂತಹ ಅನಂತ ರೂಪಗಳು ನಮ್ಮಲ್ಲಿ ಹೇಗೆ ಅನಂತ ಕ್ರಿಯೆಗಳು ನಮ್ಮಿಂದ ನಡೀತಾ ಇರ್ತದೆ ಒಂದೊಂದು ಕ್ಷಣಕ್ಕೆ. ನಹಿ ಕಶ್ಚಿತ್ ಕ್ಷಣಮಪೂ ಕ್ಷಣಮಪಿ ಜಾತು ತಿಷ್ಟತ್ಯಕರ್ಮಕೃತ. ಒಂದು ಕ್ಷಣವೂ ಕೂಡ ಒಂದು ಕರ್ಮವನ್ನ ಮಾಡದೆ ಮನುಷ್ಯ ಇರೋದಿಲ್ಲಂತೆ. ಹೀಗೆ ಅನಂತ ಕರ್ಮಗಳು ನಮ್ಮಿಂದ ಹೇಗೆ ಸಾಗ್ತಾವೆಯೋ ಹಾಗೆ ಅನಂತ ಅವತಾರಗಳು, ಅನಂತ ರೂಪಗಳು, ಅನಂತ ನಾಮಗಳು, ಅನಂತ ಕ್ರಿಯೆಗಳು, ಅನಂತ ಇಚ್ಛೆಗಳು, ಅನಂತ ರೀತಿಯಾದಂತಹ ಭಗವಂತನ ವ್ಯಾಪಾರಗಳು, ಈ ಎಲ್ಲ ವ್ಯಾಪಾರಗಳನ್ನ ಹೊಗಳಲಿಕ್ಕೆ, ತಿಳಿಯಲಿಕ್ಕೆ ಸಾಧ್ಯ ಏನು? ಆ ಆ ಏನೂ ತಿಳಿಯದೇ ಇದ್ದರೂ ಕೂಡ ನೀನು ನನ್ನನ್ನ ಅನವರತ ರಕ್ಷಣೆ ಮಾಡು ಅನ್ನುವ ಚಿಂತನೆಯನ್ನ ಹರಿದಾಸರು ಇಲ್ಲಿ ತೋರಿಸ್ತಾ ಇದ್ದಾರೆ. ಹೊಗಳಲಳವೇ ನಿನ್ನ ನಾಮವ ಸುಗುಣ ಸಚ್ಚಾರಿತ್ರ ಕಥನವ ಅಗಣಿತೋಪಮ ಅಮಿತ ವಿಕ್ರಮ ಗಮ್ಯ ನೀನೆಂದು ನಿಗಮತತಿ ಕೈವಾರಿಸುತ ಪದ ಯುಗವ ಕಾಣದೆ ಬಳಲುತ್ತಿದೆ ವಾಸುಕಿ ಶಯನ ಸರ್ವೇಶ ರಕ್ಷಿಸೋ ನಮ್ಮ ನನವರತ, ನಮ್ಮ ನನವರತ. ಮೇಲಿನ ಅರ್ಥವನ್ನ ನೋಡುವುದಾದರೆ, ಹೊಗಳಲಳವೇ ನಿನ್ನ ನಾಮವ, ನಿನ್ನ ನಾಮವನ್ನ ಹೊಗಳಲಿಕ್ಕೆ ಸಾಧ್ಯ ಏನು ಸ್ವಾಮಿ? ನೀನು ಅನಂತ ಸದ್ಗುಣಗಳಿಂದ ಪ್ರತಿಪಾದ್ಯನಾದ ಮಹಾನುಭಾವ, ಸದ್ಗುಣಗಳನ್ನ ತುಂಬಿಕೊಂಡಂತಹ ಮಹಾನುಭಾವ, ಒಳ್ಳೆಯ ಚಾರಿತ್ರ್ಯವುಳ್ಳಂತಹ ಮಹಾನುಭಾವ, ಉತ್ತಮ ಅತ್ಯುತ್ತಮವಾದಂತಹ ಮಹಾತ್ಮೆಗಳು ಕೂಡ ನಿನ್ನಲ್ಲಿ ಇರತಕ್ಕಂತಹದ್ದು. ಗಣನೆಗೆ ನಿಲುಕದೆ ಇರತಕ್ಕಂತಹ ಮಹಾನುಭಾವ, ಎಷ್ಟೇ ತುಲನೆ ಮಾಡಲಿ ಗಣನೆ ಮಾಡಲಿ ನಿಲುಕದಿರುವ ಮಹಾನುಭಾವ ಅವನು ನಮ್ಮ ಭಗವಂತ. ಇವನಿಗೆ ಯಾವುದೇ ದೃಷ್ಟಾಂತವನ್ನ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದರ ದೃಷ್ಟಾಂತ ಕೊಟ್ಟರೂ ಕೂಡ ಇದು ಇವನಿಗೆ ಸರಿ ಹೊಂದೋದಿಲ್ಲ ಭಗವಂತನಿಗೆ. ಅಂತಹ ಯಾವುದೇ ದೃಷ್ಟಾಂತಕ್ಕೂ ಒಳಗಾಗದೇ ಇರುವ, ಯಾವುದಾದರೂ ಒಂದನ್ನ ದೃಷ್ಟಾಂತ ರೂಪವಾಗಿ ಕೊಡಲಿಕ್ಕೆ ಬರದೇ ಇರುವಂತಹ ವ್ಯಕ್ತಿತ್ವ ಅದು ನಿನ್ನ ವ್ಯಕ್ತಿತ್ವ ಸ್ವಾಮಿ. ಅಪರಿಮಿತವಾದಂತಹ ಶಕ್ತಿ, ಅಪರಿಮಿತವಾದ ಸಾಮರ್ಥ್ಯ, ಅಪರಿಮಿತವಾದಂತಹ ನಿನ್ನ ಮತ್ತೆ ವಿಕ್ರಮ, ಇಂತಹ ಮಹೋನ್ನತನಾದಂತಹ ಮಹಾನುಭಾವ ಇಷ್ಟೆಲ್ಲದಕ್ಕೂ ಸಿಗದೇ ಇರುವ, ನಿಲುಕದೇ ಇರುವ, ಸಾಧ್ಯವೇ ಇರದ ಭಗವಂತ ಭಕ್ತಿಗೆ ವಶನಾಗುವ ಮಹಾನುಭಾವ, ಭಕ್ತಿಗೆ ಗಮ್ಯನಾಗುವವ. ಅದನ್ನೇ ದಾಸರಂತಾರೆ, ಅಮಿತ ವಿಕ್ರಮ ಗಮ್ಯ ನೀನೆಂದು ಅಂತ. ಭಕ್ತಿಗೆ ಗಮ್ಯನಾದವು. ವೇದಗಳ ರಾಶಿಗಳು, ನಿಗಮ ತತಿ ಅಂದ್ರೆ ನಿಗಮ ಅಂದ್ರೆ ವೇದಗಳು, ತತಿ ಅಂದ್ರೆ ಸಮೂಹ ರಾಶಿ. ಆ ವೇದಗಳ ರಾಶಿ ನಿನ್ನ ಎರಡೂ ಪಾದಗಳನ್ನು ಕೂಡ ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಭಗವಂತನ ಸಮಗ್ರವಾದ ಚಿಂತನೆ ಬರುವುದಲ್ಲ, ಭಗವಂತನ ಪಾದದ ಮಹಿಮೆಯನ್ನು ಕೂಡ ತಿಳಿಯಲಿಕ್ಕೆ ಸಮಗ್ರ ವೇದಗಳಿಗೂ ಸಾಧ್ಯವಿಲ್ಲಂತೆ. ಅಂತಹ ಅದ್ಭುತವಾದಂತಹ ಪಾದ ನಿನ್ನದು ಅಲ್ವಾ? ಅದಕ್ಕೆ ದಾಸರಂದಿದ್ದು, ಚಂಡು ತರುವ ನೆಪದಿ ಕಾಳಿಂಗನವು ದಂಡ ಮಾಡುವ ಧುಮುಕಿ, ಚಂಡ ಕಾಳಿಂಗನ ಮಂಡೆಯೊಳಗೆ ಪಾದ ಪುಂಡರೀಕವನಿಟ್ಟು ತಾಂಡವನಾಡಿದ ಎಂಥ ಪಾವನ ಪಾದವೋ ರಂಗಯ್ಯ ನಿನ್ನೆಂಥ ಚಲುವ ಪಾದವೋ, ಕೃಷ್ಣಯ್ಯ ನಿನ್ನೆಂಥ ಪಾವನ ಪಾದವೋ. ಅದಕ್ಕೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ತತ್ವಸಂಖ್ಯಾನದ ವ್ಯಾಖ್ಯಾನವನ್ನ ಮಾಡುವಾಗ ಹೇಳ್ತಾರೆ, ಸುವರಿತಿ ಪದದ್ವಯಂ ಅಂತ. ಒಂದು ಜ್ಞಾನಾತ್ಮಕವಾದಂತಹದ್ದು ಪಾದ, ಇನ್ನೊಂದು ಆನಂದಾತ್ಮಕವಾದಂತಹದ್ದು. ಜ್ಞಾನಾನಂದಮಯಂ ದೇವಂ ಅಂತ ಹೇಗೆ ಕರೀತಾರಲ್ಲ, ಹಾಗೆ ಜ್ಞಾನಾನಂದಮಯವಾದಂತಹ ಪಾದಗಳು, ಆ ಪಾದಗಳ ಸಂಪೂರ್ಣವಾದಂತಹ ಗಣನೆಯನ್ನ, ಅದರ ಗುಣವನ್ನ ಸಮಗ್ರ ವೇದಗಳು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅಪರಿಮಿತವಾದಂತಹ ಎರಡು ಪಾದಗಳು. ವಾಸುಕಿ ಶಯನ, ಎಲ್ಲರಿಗೂ ಈಶನಾದಂತಹ ಮಹಾನುಭಾವ ನಮ್ಮನ್ನ ರಕ್ಷಣೆ ಮಾಡು. ಅಂದರೆ ಸಮಗ್ರ ವೇದಗಳೇ ನಿನ್ನ ಪಾದದ ಮಹಿಮೆಯನ್ನ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ಅಂದ ಮೇಲೆ ನಾವೇನು ತಿಳಿಯಲಿಕ್ಕೆ ಸಾಧ್ಯ ಸ್ವಾಮಿ? ನಿನ್ನನ್ನ ತಿಳಿದಿದ್ದೇವೆ ಅಂತ ನಾವು ಅಂದುಕೊಂಡಿದ್ದೇವೆ, ನಮಗೆಲ್ಲ ಗೊತ್ತದ ಹೇಳ್ರಿ ದೇವರ ಬಗ್ಗೆ ಅಂತೇವೆ, ಏನೂ ಗೊತ್ತಿಲ್ಲ ಅಂದ ಮೇಲೆ ಅಂತಹ ಭಗವಂತನ ಬಗ್ಗೆ ಗೊತ್ತಿರೋದು ಬೇಡ, ಭಗವಂತನ ಪಾದದ ಬಗ್ಗೆಯೂ ನಮಗೆ ಸಂಪೂರ್ಣವಾದ ಜ್ಞಾನ ಇಲ್ಲ ಸ್ವಾಮಿ. ಪಾದವ ತೋರೋ ಶ್ರೀರಾಮ ಅಂತ ದಾಸರು ಕರೀತಾರಲ್ಲ, ಅದನ್ನೇ ಇಲ್ಲಿ ತಿಳಿಸಿದ್ದಾರೆ. ಅಪರಿಮಿತ ಪೊಗಳಲಳವೇ ನಿನ್ನ ನಾಮವ ಸುಗುಣ ಸಚ್ಚಾರಿತ್ರ ಕಥನವ. ಕೇವಲ ಭಗವಂತನ ಪೊಗಳಲಳವೇ ನಿನ್ನ ನಾಮವ ಅಂದರೆ ಕೇವಲ ನಾಮಗಳು ಮಾತ್ರ ಅನಂತ ಅಂತ ತಿಳಿಯಬೇಡಿ, ಅಪರಿಮಿತವಾದಂತಹದ್ದು ನಾಮಗಳು ಅಂತ ಮಾತ್ರ ತಿಳಿಯಬೇಡಿ. ಅವನ ಗುಣವೂ ಅಪರಿಮಿತ, ಚರಿತ್ರೆಯೂ ಅಪರಿಮಿತ, ಮಹಿಮೆಯೂ ಅಪರಿಮಿತ, ಪರಾಕ್ರಮವೂ ಅಪರಿಮಿತ. ಕೇವಲ ಒಂದನ್ನೇ ತಿಳಿಯುವುದಲ್ಲ, ಇದು ಇಷ್ಟೆಲ್ಲವನ್ನೂ ಕೂಡ ಅದೇ ಒಂದು ಶಬ್ದದಿಂದ ತಿಳಿಯಬೇಕು. ಹಾಗೆ ಅಪರಿಮಿತವಾದಂತಹ ನಿನ್ನ ಈ ಎಲ್ಲ ನಾಮ ಗುಣ ಕ್ರಿಯಾ ಇದೆಲ್ಲವೂ ಕೂಡ ಪರಿಮಿತವಾದದ್ದು. ಒಂದೊಂದನ್ನೂ ಹೊಗಳಲಿಕ್ಕೆ ಸಾಧ್ಯ ಇಲ್ಲ. ನೆನೆವೋ ಮನವನಿತ್ತೆ, ನುಡಿವ ನಾಲಿಗೆ ಇತ್ತೆ, ಕೇಳುವ ಕರ್ಣ ಇತ್ತೆ, ಪರಿಚಾರಕತನ ಮಾಡುವ ತನು ಇತ್ತೆ, ಬೆಲೆಯಿಲ್ಲದಂಥ ಅನಂತ ನಾಮವ ನಿತ್ತೆ. ನೋಡಿ ಎಷ್ಟು ನಾಮಗಳು. ಸರ ಹೃದಯರ ಉದ್ಧಾರ ಮಾಡುವ ಸುಕುಮಾರ ಯಾದವ ಕುಲವೀರ ಧೀರ ಚಾರು ಸನ್ಮಹಿಮನೆ ಮರಜನಕ ಸೃಷ್ಟಿಗೆ ಕಾರಣ, ಸಂಸಾರವನಧಿಗೆ ತಾರಣ, ಕರಿರಾಜರಿ ಪುನೀವಾರಣ, ನಾನಿನ್ನ ಚರಣ ಸಾರಿದೆನು ಮುರವೈರಿ ನರಹರಿಯೇ, ಉದ್ಧವ ವರದ ಸುಕುಮಾರ ಅನುಪಮ ಅಮಿತ ಮಹಸಿರಿಯೇ, ಇಂದ್ರಾತ್ಮ ಜಗನೀ ಸಾರಥಿಯ ವಿಭುದೇಶ್ವರರ ದೊರೆಯೇ, ರಜನೀಶ ಕುಲಜನೇ. ಎಷ್ಟು ನಾಮ ಇದೆ ನೋಡಿ ಒಂದೇ ನುಡಿಯಲ್ಲಿ. ಹೀಗೆ ಕೇವಲ ಒಂದು ನಾಮ ಅಲ್ಲ, ನೀನು ಅನಂತ ನಾಮವನಿತ್ತೆ, ವೃಂದಾವನವಿತ್ತೆ, ಶ್ರೀ ತುಳಸಿ ಇತ್ತೆ, ಹರಿವಾಸರವಿತ್ತೆ, ಹರಿದಾಸ್ಯವಿತ್ತೆ, ನಿನ್ನ ಕರುಣಕ್ಕೆ ಸರಿಸಾಟಿ ಇಲ್ಲವಯ್ಯ ಪುರಂದರ ವಿಠಲ. ಇಷ್ಟೆಲ್ಲ ನಾಮಗಳನ್ನ, ಅನಂತ ನಾಮಗಳನ್ನ, ಅನಂತ ರೂಪ, ಅನಂತ ಕ್ರಿಯಾ, ಅನಂತ ಮಹಿಮೆ. ಅಲ್ಲಿ ಇಲ್ಲಿಯ ಪುರಾಣಗಳ ಮಹಿಮೆಯನ್ನ ತಿಳಿಯೋದು ಬೇಡ್ರಿ, ಅಕ್ಕಪಕ್ಕದವರ ಜೊತೆಗೆ ಮಾತಾಡ್ತಾ ಇರ್ತೀವಲ್ಲ ಅದನ್ನೇ ಕೇಳ್ರಿ. ಏನ್ರಿ ನಿಮ್ ಮಗಳು ಪಾಸ್ ಆದ್ರಿ? ಯಪ್ಪಾ ದೇವರ ಅನುಗ್ರಹ ರೀ, ಏನೂ ಓದಿದ್ದಿಲ್ರಿ ಎಕ್ಸಾಮ್ ಟೈಮ್ ಒಳಗ, ಜ್ವರ ಬಂದು ಬಿಟ್ಟಿದ್ದು ನನ್ನ ಮಗಳಿಗೆ, ಆದ್ರೂ ದೇವರ ಅನುಗ್ರಹದಿಂದ ಪಾಸ್ ಆಯ್ತು ನೋಡ್ರಿ, ದೇವ್ರ ನಮ್ಮ ಮ್ಯಾಲೆ ಇದ್ದಾನ್ರಿ ಇನ್ನ ಅಂತೀವೋ ಇಲ್ವೋ? ಒಬ್ಬೊಬ್ಬರ ಅನುಭವವನ್ನ ತೆಗೆದುಕೊಂಡರೂ ಸಾಕು, ಅನಂತ ಮಹಿಮೆಗಳು ನಮ್ಮ ಭಗವಂತನದು. ಪುರಾಣದಲ್ಲೇ ಹೇಳಬೇಕು ಅನ್ನುವ ನಿಯಮ ಇಲ್ಲ ಭಗವಂತನ ಮಹಿಮೆಗಳನ್ನ. ಒಬ್ಬೊಬ್ಬರ ಜೀವನವನ್ನ ತೆಗೆದು ನೋಡಿದಾಗ, ಒಬ್ಬೊಬ್ಬರ ಜೀವನಕ್ಕೆ ನಾವು ಹೋಗಿ ಮಾತನಾಡಿಸಿ ನೋಡಿದಾಗ, ಅವರ ಜೀವನದಲ್ಲಿ ಭಗವಂತ ಮಾಡುವ ಅನುಗ್ರಹವನ್ನ ನೆನೆದಾಗ ಅವನ ಅನಂತ ಮಹಿಮೆಗಳ ದರ್ಶನ ನಮಗೆ ಆಗ್ತದೆ. ನಮ್ಮ ಬುದ್ಧಿಗೆ ಸ್ವಲ್ಪವಾದರೂ ನಿಲುಕಿದಂತೆ ತೋರ್ತದೆ.
ಹಾಗೆ ಒಂದೊಂದು ನಾಮಗಳನ್ನು ಹೊಗಳಲಿಕ್ಕೆ ಸಾಧ್ಯ ಇಲ್ಲ, ಒಂದೊಂದು ಗುಣಗಳನ್ನು ನಿರೂಪಿಸಲಿಕ್ಕೆ ಸಾಧ್ಯ ಇಲ್ಲ. ಅನಂತ ನಾಮವತ್ವಾಚ್ಚ ಅನಂತ ಗುಣೈರಿತಃ ಅಂತ ಶಾಸ್ತ್ರಗಳು ಹೇಳುತ್ತವೆ. ಅನಂತ ನಾಮಗಳು, ಅನಂತ ಗುಣಗಳು ನಮ್ಮ ಭಗವಂತನಿಗೆ. ಭಗವಂತ ಸುಗುಣ ಅಂತ ಕರೀತಾರೆ. ಯಾಕೆ? ಸದ್ಗುಣಗಳ ಖಣಿ ಅವನು. ಅಂತಹ ಸದ್ಗುಣಗಳ ಖಣಿ ಮಾತ್ರ ಅಲ್ಲ, ಆ ಸದ್ಗುಣಗಳಿಗೆ ಧಣಿ ಅವನು. ಸದ್ಗುಣಗಳಿಗೆ ದಣಿಯಾದ ಆ ಭಗವಂತನ ಸದ್ಗುಣಗಳನ್ನ ನಾವೆಷ್ಟೇ ಎಣಿಸಿದರೂ ನಾವು ದಣಿಯಬಹುದು, ಆದರೆ ಧಣಿಯಾಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಧಣಿ ಅಂತ ತಿಳಿದಿದ್ದೇವೆ, ದೇವರ ಬಗ್ಗೆ ಎಲ್ಲ ಗೊತ್ತು ಅಂತ ನಾವು ಧಣಿ ಅಂತ ತಿಳಿದಿದ್ದೇವೆ. ನಾವು ದಣಿದರೂ ಅವ ಆ ಧಣಿಯ ನಾಮಗಳ ಧನವನ್ನ ತಿಳಿಯಲಿಕ್ಕೆ ಸಾಧ್ಯ ಇಲ್ಲದೆ ಇರುವ ದನಗಳಿದ್ದಂತೆ ಇದ್ದೇವೆ. ಅಂದ ಮೇಲೆ ಯೋಚನೆ ಮಾಡಿ, ಅಂತಹ ಭಗವಂತ ಕೇವಲ ಸದ್ಗುಣಗಳು ಅವನಲ್ಲಿ ಇರ್ತಕ್ಕಂತಹ. ಗುಣ ಅಂದ್ರೆ ದುರ್ಗುಣಗಳು ಅಂತ ಆಗ್ಬಹುದಲ್ಲ, ಅದಕ್ಕೆ ದುರ್ಗುಣ ಅಂತ ತಿಳಿಯಬೇಡಿ. ಸದ್ಗುಣಗಳು ಮಾತ್ರ ನಮ್ಮ ಭಗವಂತನಲ್ಲಿ ಇರತಕ್ಕಂತಹದ್ದು. ಚಿಂತಾ ಸಂತಾಪ ಲೇಪೋದ್ಭವ ಮೃತಿ ಮುಖರ ಅಶೇಷ ದೋಷಾತಿ ದೂರಂ ತತ್ವಪ್ರಕಾಶಿಕೆಯಲ್ಲಿ ಟೀಕಾಕೃತ್ಪಾದರಂತಾರೆ. ತಾತ್ಪರ್ಯ ಚಂದ್ರಿಕಾದಲ್ಲಿ ನಮ್ಮ ವ್ಯಾಸರಾಜರಂತಾರೆ, ಅಸ್ಪೃಷ್ಟ ದೋಷ ಗಂಧಾಯ ಕಲ್ಯಾಣ. ಅಸ್ಪೃಷ್ಟ ದೋಷ ಗಂಧಾಯ, ದೋಷಗಳ ಗಂಧವೂ ಇಲ್ಲ, ದೋಷ ಇರೋದಲ್ಲ, ಅದರ ವಾಸನೆಯೂ ಕೂಡ ನಮ್ಮ ಭಗವಂತನ ಹತ್ತಿರದಲ್ಲಿ ಇಲ್ಲ, ಅದರ ಸ್ಪರ್ಶವೂ ಕೂಡ ನಮ್ಮ ಭಗವಂತನಿಗೆ ಇಲ್ಲ. ಅಂತಹ ಅದ್ಭುತವಾದಂತಹ ಸುಗುಣ ನಮ್ಮ ಭಗವಂತ. ಇನ್ನು ಸಚ್ಚಾರಿತ್ರ, ಅವನ ಕಾರ್ಯಗಳೆಲ್ಲವೂ ಕೂಡ ನಿರ್ಮಲವಾದಂತಹ ಕಾರ್ಯಗಳು. ಅವನ ನಡತೆಯಲ್ಲಿಯೂ ದೋಷ ಇಲ್ಲ, ಅವನ ಹೆಜ್ಜೆಯಲ್ಲಿಯೂ ಅವನ ನಡೆಯಲ್ಲಿಯೂ ಅವನ ನುಡಿಯಲ್ಲಿಯೂ ಅವನ ಕಾರ್ಯದಲ್ಲಿಯೂ ಎಂದಿಗೂ ದೋಷ ಇಲ್ಲದೆ ಇರುವ ಮಹಾನುಭಾವ. ಗೋಪೀಜನ ಜಾರ, ನವನೀತ ಚೋರ ಅಂತೆಲ್ಲ ಹೇಳಿದ್ದಾರಲ್ಲ, ಇದೆಲ್ಲವೂ ಕೂಡ ಮತ್ತೆ ದೋಷ ಅಲ್ಲೇನು ಅಂತಂದರೆ ಅದಕ್ಕೆ ದಾಸರೇ ಅಂದಿದ್ದಾರೆ, ಇದೆಲ್ಲವೂ ಕೂಡ ಅವನ ಉತ್ತಮತ್ವವನ್ನ ತಿಳಿಸ್ಲಿಕ್ಕೆ ಸಾಧ್ಯ ಇದೆ ಅಲ್ವಾ? ದಾಸರಂತಾರೆ, ಮುದದಿ ಮುಕುಂದ ಸದನಕ ಬಂದ, ದಧಿಯ ಮೀಸಲು ಬೆಣ್ಣೆ ತಿಂದ, ನಿನ್ನ ಕಂದ ಆನಂದ, ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಇವನು ಜಾರನೂ ಹೌದು, ಚೋರನೂ ಹೌದು, ಆದರೆ ಅವನು ಸುಕುಮಾರ ಅಂತ. ಅಂದರೆ ಇದು ಯಾವ ಇದೇನು ನಮಗೆ ದುರ್ಗುಣ, ಆದರೆ ಭಗವಂತನ ಉತ್ತಮತ್ವವನ್ನ ತಿಳಿಸುವಂತಹ ಶಕ್ತಿ ಈ ಶಬ್ದಗಳಿಗೆ ಇದೆ. ಗೋಪಿ ಜನ ಜಾರ, ನವನೀತ ಚೋರ ಎನ್ನುವುದಾಗಿ. ಅಂದ ಮೇಲೆ ಅನುಚಿತ ಕಾರ್ಯಗಳಾಗಿಲ್ಲ ಅನ್ನುವುದನ್ನ ಸಚ್ಚಾರಿತ್ರ ಅನ್ನುವ ಶಬ್ದದಿಂದ ತಿಳಿಸ್ತಾ ಇದ್ದಾರೆ. ಇನ್ನು ಕಥನ ಅಂದರೆ ಮಹಿಮೆ. ಅವನ ಚಾರಿತ್ರ್ಯದ ಮಹಿಮೆ ಏನಿದೆ ಅಲ್ಲ, ಇದು ಅದ್ಭುತವಾದಂತೂ, ಅದು ಸತ್ತಾದಂತಹದ್ದು, ಸತ್ಯವೂ ಹೌದು, ಮತ್ತೆ ವಾಯುದೇವರು ಹೊಗಳುವಂತಹದ್ದು ಹೌದು. ಜೊತೆಗೆ ವಿಶೇಷವಾಗಿ ಅದು ಉತ್ತಮವೂ ಹೌದು, ದೋಷದಿಂದ ದೂರವಾದದ್ದೂ ಹೌದು. ಅದಕ್ಕಾಗಿ ಸಚ್ಚಾರಿತ್ರ ಕಥನ ಅನ್ನುವ ಶಬ್ದವನ್ನ ನಮ್ಮ ಕನಕದಾಸರು ಹೇಳಿದ್ದು. ಉತ್ತಮವಾದಂತಹ ಮಹಿಮೆ ಉಳ್ಳವ, ಅಗಣಿತ ಉಪಮ. ಅಗಣಿತ ಅಂದ್ರೆ ಎಣಿಕೆ ಇಲ್ಲದವನು, ಏನನ್ನೂ ಎಣಿಸಲಿಕ್ಕೆ ಸಾಧ್ಯ ಇಲ್ಲ, ಅವನ ಗುಣವನ್ನೂ ಎಣಿಸಲಿಕ್ಕೆ ಸಾಧ್ಯ ಇಲ್ಲ, ಅವನ ರೂಪಗಳನ್ನು ಅವನ ಅವತಾರಗಳನ್ನು ಯಾವುದನ್ನೂ ಎಣಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಒಂದು ಅಗಣಿತವಾದ ಮಹಿಮೆ ಅದು ನಮ್ಮ ಭಗವಂತನದು. ಉಪಮ ಅಂದರೆ ಅಲ್ಲಿ ಹೋಲಿಕೆ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ. ನಾರಾಯಣನಿಗಿಂತಲೂ ಉತ್ತಮರಾದವರಂತೂ ಇಲ್ವೇ ಇಲ್ಲ, ಸಮನಾದವರಂತೂ ಇಲ್ವೇ ಇಲ್ಲ. ಇನ್ನು ಉತ್ತಮರು ಅಂತ ಅನ್ನೋದು ದೂರತೋಪಾಸ್ತ, ಅವರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏತೇನ ಸತ್ಯ ವಾಕ್ಯೇನ ಸರ್ವಾರ್ಥಾನ್ ಸಾಧಯಾಮ್ಯಹಂ ಅಂತ ಮಹಾಭಾರತ ಹೇಳ್ತದೆ. ಅಂದ ಮೇಲೆ ಹೋಲಿಕೆ ಇಲ್ಲದೆ ಇರುವಂತಹ ಮಹಾನುಭಾವ. ಅಪ್ಪನ್ ಹೋತಾನ್ ನೋಡ್ರಿ, ಅವನ್ ಹೋತಾನ್ ನೋಡ್ರಿ, ಕಾಕಾನ್ ಹೋತಾನ್ ನೋಡ್ರಿ, ಮುತ್ಯಾನ್ ಹೋತಾನ್ ನೋಡ್ರಿ ಅನ್ಬೋದು. ಒಬ್ರರೇ ಮಕ್ಕಳಿಗೆ ದೇವ್ರನ್ನ ಹೋತಾನ್ ನೋಡ್ರಿ ಅಂತಿವೆ, ದೇವರ ಹೋಲಿಕೆ ಇದೆ ನೋಡಿ ಅಂತಿವೆ, ಸಾಧ್ಯವೇ ಇಲ್ಲ. ಯಾರ ಹೋಲಿಕೆಯೂ ಅವನಿಗಿಲ್ಲ, ಅವನ ಹೋಲಿಕೆಯೂ ಇನ್ನೊಬ್ಬರಲ್ಲಿ ಕಾಣೋದಿಲ್ಲ. ಅಂತಹ ಅದ್ಭುತನಾದ ಮಹಾನುಭಾವ, ಅಮಿತ ವಿಕ್ರಮ, ವಿಶಿಷ್ಟವಾದಂತಹ ಪರಾಕ್ರಮ ಅವನದು. ಕೇವಲ ಪರಾಕ್ರಮ ಅಲ್ಲ, ವಿಕ್ರಮ ಅಂತಂದ್ರೆ ಕ್ರಮ ಅನ್ನುವ ಶಬ್ದಕ್ಕೆ ಹೆಜ್ಜೆ ಅಂತ ಅರ್ಥ ಇದೆ. ವಿಕ್ರಮ ಅಂತಂದ್ರೆ ವಿಶಿಷ್ಟವಾದಂತಹ ಹೆಜ್ಜೆ. ಅದು ಯಾರದು? ವಾಮನದು. ಬಲಿಯ ದಾನವ ಬೇಡಿ ತ್ರೈಲೋಕ್ಯವನು ಅಳೆದು ಏಕಾಂಘ್ರಿಯಲಿ ಬೆಳೆದು ಭೇದಿಸಲಾಗೆ ನಳಿನ ಜಾಂಡವು ಸೋಕೆ ಚಲುವ ಗಂಗೆಯ ಪೆತ್ತ ಜಲಜಾಸನಾರಚೇತ ಎಂಥ ಪಾವನ ಪಾದವೋ. ಸಮಗ್ರವಾಗಿ ವಾದಿರಾಜರು ಆ ಪಾದದ ಮಹಿಮೆಯನ್ನ ಹೇಳ್ತಾರೆ, ಭಗವಂತನ ಹೆಜ್ಜೆಯ ಮಹಿಮೆಯನ್ನ ಹೇಳ್ತಾರೆ. ಅಂದ ಮೇಲೆ ಒಂದೊಂದು ಹೆಜ್ಜೆಯೂ ಕೂಡ ಸಮಗ್ರವಾದ ಲೋಕಗಳನ್ನ ಅಳಿದಂತಹ ಅಳೆದಂತಹ ಹೆಜ್ಜೆ ನಮ್ಮ ಭಗವಂತನೊಂದು. ಹೆಜ್ಜೆ ನೋಡಿರೋ ಬನ್ನಿರೋ ಅಂತಾರಲ್ಲ, ಹೆಜ್ಜೆ ನೋಡೋಣ ಬನ್ನಿರೋ ಅಂತ, ಹಾಗೆ ಅಂತಹ ಹೆಜ್ಜೆ ನಮ್ಮ ಭಗವಂತನದು. ತ್ರಿವಿಕ್ರಮನ ರೂಪಕ್ಕೆ ಅನ್ವಯಿಸುವಂತಹ ಒಂದು ನಾಮವನ್ನ ಇಲ್ಲಿ ಕನಕದಾಸರು ಇಟ್ಟಿದ್ದಾರೆ. ಅಂದ ಮೇಲೆ ಪ್ರದ್ಯುಮ್ನೋ ಅಮಿತ ವಿಕ್ರಮ ಅಂತ ವಿಷ್ಣು ಸಹಸ್ರನಾಮದಲ್ಲಿಯೂ ಕೂಡ ಈ ವರ್ಣನೆಯನ್ನ ಕಾಣ್ತೇವೆ. ಇನ್ನು ಅಮಿತ ವಿಕ್ರಮ ಗಮ್ಯ ನೀನೆಂದು, ಗಮ್ಯ ಅಂತ, ಗಮ್ಯ ಅಂತಂದರೆ ದೇಶತಃ ಕಾಲತಃ ಗುಣತಃ ಅನಂತನಾಗಿರುವಂತಹ ಅವನು ಸ್ವತಃ ಅವ್ಯಕ್ತ ಸ್ವರೂಪ, ಯಾರಿಗೂ ವ್ಯಕ್ತನಾಗೋದಿಲ್ಲ.
ಆದರೂ ಸಹ ಭಕ್ತರು ಮಾಡುವಂತಹ ಭಕ್ತಿಗೆ ತಾನು ವಶನಾಗ್ತಾನೆ. ಅದಕ್ಕೆ ಪ್ರಹ್ಲಾದರಾಜರಂದಿದ್ದು ಭಕ್ತಿ ಪ್ರಿಯೋ ಮಾಧವ, ಭಕ್ತಿಗೆ ವಶನಾಗ್ತಾನೆ. ಭಕ್ತೈಕಲಭ್ಯ ಪುರುಷೋತ್ತಮೋ ಹಿ ಜಗತ್ ಪ್ರಸೂತಿ ಸ್ಥಿತಿ ನಾಶ ಹೇತು ಅಕಿಂಚನಂ ನಾನ್ಯ ಗತಿಂ ಶರಣ್ಯ ಗ್ರಹಾಣ ಮಾಂ ಕೇಶಿನಮಂಬುಜಾಕ್ಷ. ಪಂಚರಾತ್ರಾಗಮ ಜಿತಂತೆ ಸ್ತೋತ್ರ ವರ್ಣನೆ ಮಾಡ್ತದೆ. ಭಕ್ತೈಕ ಗಮ್ಯ, ಭಗವಂತ ಭಕ್ತಿಗೆ ವಶನಾಗುವಂತಹ ಮಹಾನುಭಾವ. ಅದಕ್ಕೆ ಬ್ರಹ್ಮಸೂತ್ರದಲ್ಲಿ ಜ್ಞೇಯಂ ಗಮ್ಯಂ ಗುರೋಶ್ಚಾಪಿ ನತ್ವಾ ಸೂತ್ರಾರ್ಥ ಉಚ್ಯತೆ ಅಂತ ಆ ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ಮಾಡುವಾಗ ಶ್ರೀಮದಾಚಾರ್ಯರಂತಾರೆ, ಸೂತ್ರಾರ್ಥವನ್ನ ನಾನು ಹೇಳ್ತೇನೆ, ಜ್ಞೇಯನೂ ಹೌದು, ಅವನು ಗಮ್ಯನೂ ಹೌದು, ಜ್ಞಾನಗಮ್ಯ ಪುರಾತನಃ ಅಂತ ವಿಷ್ಣು ಸಹಸ್ರನಾಮವೂ ಕೂಡ ಹೇಳ್ತದೆ. ಹಾಗಾಗಿ ಅಮಿತ ವಿಕ್ರಮ ಗಮ್ಯ ನೀನೆಂದು ಅಂತ, ಕೇವಲ ಗಮ್ಯ ಅಂದರೆ ಭಕ್ತಿಗೆ ವಶನಾಗುವವನು ಅಂತ ತಿಳಿದೆವು. ಪೂರ್ಣ ಶಬ್ದವನ್ನೇ ಇಟ್ಟುಕೊಂಡ್ರೆ, ಅಮಿತ ವಿಕ್ರಮ ಗಮ್ಯ ಅಂತ ಇಟ್ಟುಕೊಂಡರೆ, ಅಮಿತವಾದ ವಿಕ್ರಮ ಅಂದರೆ ಮೀರಿದಂತಹ ಸಾಧನೆಗಳನ್ನ ಯಾರು ಮಾಡ್ತಾರೆ, ಅಂದರೆ ವಿಶಿಷ್ಟವಾದಂತಹ ಸಾಧನೆಗಳನ್ನ ಮಾಡುವಂತಹ ದಾಸರು ಯಾರಿದ್ದಾರಲ್ಲ, ಅಂದರೆ ಸಾಧಕರು ಭಕ್ತರು ಯಾರಿದ್ದಾರಲ್ಲ, ಅವರಿಗೆ ಗಮ್ಯನಾದ ಮಹಾನುಭಾವ. ಕಂಡ ಕಂಡಲ್ಲೆಲ್ಲ ವಿಶ್ವರೂಪ ಕಾಂಬುವರೋ, ಉಂಡು ಉಣಿಸಿದ್ದೆಲ್ಲ ನಿನ್ನ ಯಜ್ಞವೆಂಬುವರೋ, ಭಂಡುಣಿಯಂದದಿ ನಾಮಾಮೃತವ ಸವಿವರೋ, ಹೆಂಡರು ಮಕ್ಕಳು ನಿನ್ನ ತೊಂಡರೆಂಬುವರೋ, ಮೂಕ ಬಧಿರರಂತಿಪ್ಪರೋ ನೋಳ್ಪ ಜನಕ್ಕೆ, ಕಾಕು ಯುಕುತಿಗಳನ್ನು ತಾರರೋ ಮನಕ್ಕೆ, ಸ್ವೀಕರಿಸರೋ ನಾರ್ಪಿತ ಒಂದು ಕಾಲಕ್ಕೆ, ಆ ಕೈವಲ್ಯ ಭೋಗ ಸುಖ ಅವರಿಗೆ ಬೇಕೆ, ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ಇಂಥವರು ಯಾರಿದ್ದಾರಲ್ಲ, ಇಂತಹ ಅಮಿತವಾದ ವಿಶಿಷ್ಟವಾದ ಸಾಧನೆಯನ್ನ ಮಾಡುವಂತಹ ಭಕ್ತರಿಗೆ ಗಮ್ಯನಾದಂತಹ ಮಹಾನುಭಾವ. ನಮಪ್ಪತನ್ ನಭಪ್ಪತಂತ್ಯಾತ್ಮ ಸಮಂಪತತ್ರಿಣ ತಥಾ ಸಮಂ ವಿಷ್ಣು ಗತಿಂ ವಿಪಶ್ಚಿತಃ ಭಾಗವತ ಹೇಳ್ತದೆ ಪ್ರಥಮ ಸ್ಕಂದ. ಹಾಗಾಗಿ ಇಂಥವರಿಗೆ ವಶನಾಗುವ ಮಹಾನುಭಾವ ಅವನು ಗಮ್ಯ. ನಿಗಮತತಿ ಕೈವಾರಿ ಸುತ ಪದ ಯುಗವ ಕಾಣದೆ ಅಂತಂತಾರೆ. ನಿಗಮ ಅಂದರೆ ವೇದಗಳು ಅಂತ ಅರ್ಥ. ಭಗವಂತನನ್ನ ವಿಶೇಷವಾಗಿ ತಿಳಿದು ತಿಳಿಸಿಕೊಡುವುದರಿಂದ ಅದಕ್ಕೆ ವೇದ ಅಂತ ಕರೆದಿದ್ದಾರೆ. ವೇದಾಹ್ಯೇವೈನಂ ವೇದಯಂತಿ ತಸ್ಮಾದಾಹು ವೇದ ತಸ್ಮಾದಾಹು ವೇದ ಇತಾ ವೇದ ಇತಿ ಅಂತ. ಹಾಗಾಗಿ ಅದಕ್ಕೆ ವೇದ ಭಗವಂತನ ಅದ್ಭುತವಾದ ಪಾರಮ್ಯವನ್ನ ತಿಳಿಸಿಕೊಡುವುದರಿಂದಲೇನೆ ಅದಕ್ಕೆ ವೇದ ಅಂತ ಕರೆದಿದ್ದಾರೆ. ಅದರ ತತಿ ಅಂದರೆ ಸಮೂಹ, ಆ ನಿಗಮತತಿ ಅಂದರೆ ವೇದಗಳ ಗುಂಪು. ಆ ಗುಂಪುಗಳಿಗೆ ಇವನ ಪಾದದ ಮಹಿಮೆಯೂ ಕೂಡ ತಿಳಿಯೋದಿಲ್ವಂತೆ. ಕೇವಲ ವೇದ ಅಂತ ತಿಳಿಯಬೇಡಿ. ಇತಿಹಾಸ ಪುರಾಣಾಹ ಪಂಚಮೋ ವೇದಾನಾಂ ವೇದಃ, ಪಂಚಮ ವೇದ ಅಂತ ಪ್ರಸಿದ್ಧವಾದಂತಹ ಮಹಾಭಾರತವಾಗಲಿ, ಸರ್ವೇ ವೇದ ಯತ್ ಪದಮಾ ಮನಂತಿ ವೇದೈಶ್ಚ ಸರ್ವೈರಹಮೇವ ವೇದ್ಯ ಅಂತ ಗೀತೆ ಏನು ಹೇಳಿದೆಯೋ, ಈ ಎಲ್ಲ ವೇದಗಳಿಂದಲೂ ಪುರಾಣ ಇತಿಹಾಸಗಳಿಂದಲೂ ಕೂಡ ಅವನ ಪಾದದ ಮಹಿಮೆಯನ್ನ ತಿಳಿಯಲಿಕ್ಕೆ ಸಾಧ್ಯವಾಗೋದಿಲ್ಲ. ಅಂತಹ ಅದ್ಭುತವಾದಂತಹ ಪಾದ ಅವನದು. ನಿಗಮ ತತಿ ಕೈವಾರಿಸುತ್ತ ಪದಯುಗವ ಕಾಣದೆ. ಪದಯುಗ ಅಂದರೆ ಎರಡು ಪದಗಳು, ಪದ ಅಂದ್ರೆ ಪಾದ ಅಂತ ಅರ್ಥ. ಭಗವಂತನ ಎರಡು ಪಾದಗಳನ್ನು ಕೂಡ ತಿಳಿಯದೆ, ಒಂದು ಜ್ಞಾನ ಒಂದು ಆನಂದ. ಆಗಲೇ ಹೇಳಿದ್ದೆಲ್ಲ, ಸ್ಮಿತ್ಯಾನಂದ ಸಮುದ್ದಿಷ್ಟೋ ವರೀತಿ ಜ್ಞಾನ ಮುಚ್ಚತೆ ಮೋಕ್ಷದಾನೇನ ತಜ್ಞಾನಾತ್ ಸುವರಸ್ಯ ಪದದ್ವಯಂ ಅಂತ ಬೃಹದಾರಣ್ಯಕೋಪನಿಷತ್ತಿನ ಭಾಷ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಅಂದ ಮೇಲೆ ಎರಡು ಪದ ಪಾದಗಳು, ಒಂದು ಜ್ಞಾನಾತ್ಮಕವಾದದ್ದು, ಇನ್ನೊಂದು ಆನಂದಾತ್ಮಕವಾದದ್ದು. ಅಂತಹ ಪಾದಗಳ ಸಂಪೂರ್ಣವಾದ ಸೀಮೆಯನ್ನ ವೇದಗಳು ಕೂಡ ಅರಿಯಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತವಾದಂತಹ ಪಾದಗಳು ಸರ್ವೇ ವೇದ ಯತ್ ಪದಮಾಮನಂತಿ, ಎಲ್ಲ ವೇದಗಳು ಆ ಪಾದದ ಮಹಿಮೆಯನ್ನ ಹೊಗಳಿದರೂ ಆ ಮಹಿಮೆ ಇನ್ನೂ ಮುಗುದಿಲ್ಲ, ಇನ್ನೂ ತೀರಿಲ್ಲ, ಇನ್ನೂ ಆ ವೇದಗಳಿಗೂ ತಿಳಿದಿಲ್ಲ ಆ ಪಾದದ ಮಹಿಮೆ. ಅಂತಹ ಅದ್ಭುತವಾದಂತಹ ಪಾದ ಬಳಲುತ್ತಿದೆ. ವೇದಗಳು ಎಷ್ಟು ವರ್ಣಿಸಿದರೂ ಕೂಡ ಬಳಲುತ್ತಿದೆ ಅಂದ್ರೇನು, ಸಾಟಿ ಅಂತ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ವೇದಗಳು ಆ ಪಾದಗಳ ಮಹಿಮೆಗಳನ್ನ ಹೊಗಳಲಿಕ್ಕೆ ವೇದವೂ ಸಾಟಿಯಾಗೋದಿಲ್ಲ. ಅಂತಹ ಭಗವಂತನ ಪಾದದ ಮಹಿಮೆ ಇರತಕ್ಕಂತಹದ್ದು ಬಳಲುತ್ತಿದೆ. ವಾಸುಕಿ ಶಯನ ಅಂದರೆ, ವಾಸುಕಿ ಶಯನ ಅಂದ್ರೆ ಶೇಷಶಯನ ಅಂತ. ಹೀಗಾಗಿ ಆ ಶೇಷಶಯನನಾದಂತಹ ಭಗವಂತನೇ ಸರ್ವೇಶ, ಎಲ್ಲರಿಗೂ ಒಡೆಯನಾದಂತಹ ಭಗವಂತ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಾಹ ಮಾ ಘೃತ ಕಸ್ಯ ಸ್ವಿಧನಂ ವಾಸುದೇವ ಸರ್ವಮಿತಿ ಸ ಮಹಾತ್ಮ ಸುದುರ್ಲಭಃ ಸರ್ವಂ ಸಮಾಶ್ನೋಷಿ ತತೋಸಿ ಸರ್ವಃ ಅಂತ ಈ ಎಲ್ಲ ವೇದಗಳ ಶಬ್ದಗಳಿಂದಲೂ ಕೂಡ ತಿಳಿಯುವುದು ಏನು ಅಂದರೆ ಅವನು ಸರ್ವೋತ್ತಮನಾದ ಮಹಾನುಭಾವ. ಹಾಗಾಗಿ ಅವನಿಲ್ಲದೆ ಯಾವುದೂ ಸಾಧ್ಯ ಇಲ್ಲ. ತೇನ ವಿನ ತೃಣಮಪಿ ನ ಚಲತಿ. ಅವನ ಅನುಗ್ರಹ ಇಲ್ಲ ಅಂದ್ರೆ ಒಂದು ಹುಲ್ಲು ಕೂಡ ಅಲುಗಾಡೋದಿಲ್ಲಂತೆ. ಅಂದರೆ ಕೇವಲ ವೇ ಕೇವಲ ದೇವತೆಗಳಿಗೆ, ಮನುಷ್ಯೋತ್ತಮರಿಗೆ, ಯಕ್ಷರಿಗೆ, ಮುನಿಗಳಿಗೆ, ಕೇವಲ ಮನುಷ್ಯರಿಗೆ, ಪ್ರಾಣಿ ಪಕ್ಷಿಗಳಿಗೆ ಮಾತ್ರ ಅಲ್ಲ, ಒಂದು ಹುಲ್ಲಿನ ತುದಿಯೂ ಕೂಡ ಪರಮಾತ್ಮನ ಅನುಗ್ರಹವಿಲ್ಲದೆ ಅಲುಗಾಡೋದಿಲ್ಲ. ಅಂದ ಮೇಲೆ ಆ ಪರಮಾತ್ಮನ ಮಹಿಮೆಯಂತಹದ್ದು ಕೇವಲ ನಮಗೆ ಮಾತ್ರ ಈಶ ಅಲ್ಲ, ಅವನು ಭೂಮಿಯಲ್ಲಿ ಇದ್ದ ಜೀವರಾಶಿಗಳಿಗೆ ಈಶ ಅಲ್ಲ, ಹದಿನಾಲ್ಕು ಲೋಕಗಳಲ್ಲಿ ಇರುವ ಪ್ರತಿಯೊಂದು ಜೀವರಾಶಿಗೂ, ಜಡಕ್ಕೂ ಜೀವಕ್ಕೂ ಜೀವನಕ್ಕೂ ಅವನೇ ಈಶ, ಅವನೇ ಸರ್ವೇಶ. ಅಂತಹ ಮಹಾನುಭಾವ ಈಶಾನ ಪ್ರಾಣದ ಪ್ರಾಣ.
ಯಾಕೆ ಇವನು ಈಶ ಅಂದ್ರೆ ಎಲ್ಲರಿಗೂ ಪ್ರಾಣವನ್ನ ಕೊಡ್ತಾನೆ, ಜೀವನವನ್ನ ಕೊಡ್ತಾನೆ, ಪ್ರಾಣವನ್ನ ನಿಲ್ಲಿಸ್ತಾನೆ, ಪ್ರಾಣವನ್ನ ಉಳಿಸ್ತಾನೆ, ಪ್ರಾಣವನ್ನ ತೆಗೆಯೂತಾನೆ. ಅದಕ್ಕಾಗಿ ಇವನು ಈಶಾ. ಅಂತಹ ಸರ್ವೇಶ ರಕ್ಷಿಸೋ ನಮ್ಮನು ಅನವರತ. ಹೊಗಳಲಳವೇ ನಿನ್ನ ನಾಮವ ಸುಗುಣ ಸಚ್ಚಾರಿತ್ರ ಕಥನವ ಅಗಣಿತೋಪಮಾಮಿತ ವಿಕ್ರಮ ಗಮ್ಯ ನೀನೆಂದು ನಿಗಮತತಿ ಕೈವಾರಿಸುತ ಪದ ಯುಗವ ಕಾಣದೆ ಬಳಲುತ್ತಿದೆ ವಾಸುಕಿ ಶಯನ ಸರ್ವೇಶ ರಕ್ಷಿಸೋ ನಮ್ಮ ನನವರ್ತ ನಮ್ಮ ನನವರತ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.